ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕುಂಬಳಗೋಡು ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿರಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಹಾಗೂ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಬಡ ಕುಟುಂಬಗಳಿಗೆ ಆಸರೆ ನೀಡಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ನುಡಿದಂತೆ ನಡೆದು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟುಗಳು ಗೆಲ್ಲುವುದು ಎಂಬ ವಿಶ್ವಾಸ ನನಗಿದೆ. ಜೆಡಿಎಸ್ ಪಕ್ಷದ ಮುಖಂಡರಿಗೆ ಮಾನ ಮರ್ಯಾದೆ ಇಲ್ಲ. ಇಂದು ಅವರು ತಮ್ಮ ಕುಟುಂಬದ ಸದಸ್ಯರ ಅಧಿಕಾರಕ್ಕೆ ಬರಲು ಬಿಜೆಪಿ ನಾಯಕರ ಕಾಲಿಗೆ ಬಿದ್ದಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಅವರ ಮಗನನ್ನು ಗೆಲ್ಲಿಸುವುದಕ್ಕೆ ಅವರಿಗಾಗಲಿಲ್ಲ. ಮಗನನ್ನು ಸೋಲಿಸಿದ ಸುಮಲತಾ ಅಂಬರೀಶ್ ಅವರ ಮನೆಗೆ ಹೋಗಿ ಕಾಲಿಗೆ ನಮಸ್ಕಾರವನ್ನು ಮಾಡಿ ಬಾಮ್ಮ ಚುನಾವಣೆಯಲ್ಲಿ ನನಗೆ ಬೆಂಬಲ ನೀಡಿ ಎನ್ನುವ ಪರಿಸ್ಥಿತಿ ಅವರದ್ದಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಮಾತನಾಡ್ತಾ, ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯಗಳಿಗಾಗಿ ಕೆಲಸ ಮಾಡ್ತದೆ, ಆದರೆ ಬಿಜೆಪಿ ಪಕ್ಷ ಸಮುದಾಯಗಳನ್ನು ಒಡೆಯೋ ಕೆಲಸ ಮಾಡ್ತದೆ. ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿದರೆ ಸಂವಿಧಾನವನ್ನು ಬದಲಾಯಿಸ್ತೇವೆ ಎಂದು ಅವರ ನಾಯಕರುಗಳು ಹೇಳ್ತಿದ್ದಾರೆ. ಮಹಿಳೆಯರಿಗೆ ಸರ್ಕಾರದ ಕೆಲಸಗಳಲ್ಲಿ ಶೇಕಡ 50ರಷ್ಟು ಮೀಸಲಾತಿಯನ್ನು ನೀಡಲಾಗುವುದು. ತೆರಿಗೆ ಹಣವನ್ನು ನೀಡದೆ ರಾಜ್ಯಕ್ಕೆ ತೊಂದರೆ ನೀಡುತ್ತಿದೆ ಮೋದಿ ಸರ್ಕಾರ ಎಂದರು. ರಾಜ್ಯದ ಹಿತಕ್ಕೆ ಬಿಜೆಪಿ ಸಂಸದರು ಕೆಲಸ ಮಾಡಲ್ಲ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಕುಂಬಳಗೋಡು ಪಂಚಾಯಿತಿ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ, ಉಪಾಧ್ಯಕ್ಷರಾದ ಗೋಪಾಲಕೃಷ್ಣ, ಚಿಕ್ಕರಾಜು, ದೇವರಾಜ್, ನಂಜಪ್ಪ, ನಂಜೇಗೌಡ ಎಲ್ಲ ಮುಖಂಡರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆದಂಥ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರು ಸುಮಾರು 20 ವರ್ಷಗಳಿಂದ ಈ ಕ್ಷೇತ್ರದ ಜನತೆಯ ಒಂದು ಪ್ರೀತಿ ವಿಶ್ವಾಸದಿಂದ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲು ಇರುಳು ಎನ್ನದೆ ತಮ್ಮ ಸೇವೆಯನ್ನು ಮಾಡಿ ಇವತ್ತು ಒಂದು ಮಾದರಿ ಕ್ಷೇತ್ರ ಯಶವಂತಪುರ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಅಂತಹ ಸನ್ಮಾನ್ಯ ಶಾಸಕರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸರಳ ಸಜ್ಜನ ಸದ್ಗುಣ ಸಂಪನ್ನರು ಮತ್ತು ವಿದ್ಯಾವಂತರು, ಬುದ್ಧಿವಂತರು ಮತ್ತು ಅನೇಕ ಜವಾಬ್ದಾರಿಗಳನ್ನ ಮತ್ತು ನಿಭಾಯಿಸಿದಂತಹ ಕೀರ್ತಿಗೆ ಪಾತ್ರರಾದಂತಹ ತುಂಬಾ ಸದ್ಗುಣ ಸಂಪನ್ನ, ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ. ಅಂತಹ ಒಬ್ಬ ಮಹಾನ್ ವ್ಯಕ್ತಿಯನ್ನ ನಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಈ ಸಾರಿ ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ನೀಡಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವೆಲ್ಲ ಧನ್ಯರು ಅಂತ ಹೇಳ್ಬೋದು. ಇವತ್ತು ಅವರು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲೇ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿ ನಮ್ಮ ದೇಶದ ಅತ್ಯಂತ ಉತ್ತಮವಾದಂತಹ ವ್ಯಕ್ತಿಗಳಲ್ಲಿ ಒಬ್ಬರು ಅಂತ ಅನ್ಸ್ಕೊಂಡಿದ್ದಾರೆ. ಮತ್ತು ನಮ್ಮ ರಾಹುಲ್ ಗಾಂಧಿಯವರ ನೇರ ಒಡನಾಟವನ್ನ ಹೊಂದಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಇರ್ಬೋದು, ಡಿ.ಕೆ. ಶಿವಕುಮಾರ್ ಇರ್ಬೋದು, ಎಲ್ಲ ಮಹಾನ್ ಮೇಧಾವಿಗಳ, ಮಹಾನ್ ರಾಜಕಾರಣಿಗಳ ಒಂದು ನೇರ ಸಂಪರ್ಕವನ್ನ ಉಳ್ಳಂತಹ ಒಬ್ಬ ಧೀಮಂತ ನಾಯಕರು ನಮ್ಮ ಪ್ರೊಫೆಸರ್ ರಾಜೀವ್ ಗೌಡರು. ಅಂತಹ ರಾಜೀವ್ ಗೌಡರನ್ನ ಇವತ್ತು ನಾವು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತು ಈ ವೇದಿಕೆಗೆ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ನೀವೆಲ್ಲರ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಸ್ವಾಗತವನ್ನ ಬಯಸಬೇಕು ಅಂತ ಕೇಳ್ಕೊಳ್ತೀನಿ.
ಸೋಮಶೇಖರ್ ಗೌಡರು, ವೇದಿಕೆ ಮೇಲಿರೋ ಕೃಷ್ಣಪ್ಪನವರು, ಬೇರೆ ಬೇರೆ ಹಿರಿಯ ಗಣ್ಯರು, ಕಾಂಗ್ರೆಸ್ ಪಾರ್ಟಿ ಮುಖಂಡರು, ಇಲ್ಲಿ ಇವೆಲ್ಲ ಸೇರಿರುವ ಕುಂಬಳಗೋಡು ಪಂಚಾಯತಿಯ ಮುಖಂಡರು, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಅವರು ನಮಗೇನು ಸಂವಿಧಾನ ಕೊಟ್ಟಿದ್ದಾರೆ ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಏಕೆ ಗಮನ ಕೊಡಬೇಕು ಅಂತ ನೀವು ಯೋಚನೆ ಮಾಡಿದ್ರೆ, ಇತ್ತೀಚೆಗೆ ಉತ್ತರ ಕನ್ನಡ ಕ್ಷೇತ್ರದ ಸಂಸತ್ ಸದಸ್ಯರಾದ ಅನಂತಕುಮಾರ್ ಹೆಗಡೆ ಅವರು ಒಂದು ಘೋಷಣೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಬಿಜೆಪಿ ತಿರ್ಗಾ ವಾಪಸ್ ಬಂದರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸಂವಿಧಾನ, ಭಾರತದ ಸಂವಿಧಾನ, ಅಂಬೇಡ್ಕರ್ ಅವರ ಕೊಡುಗೆ, ಅದನ್ನು ಬದಲಾಯಿಸ್ತೀವಿ ಅಂತ ಒಂದು ಘೋಷಣೆ ಕೊಟ್ಟಿದ್ದಾರೆ. ಇದು ಬೇಕಾ ನಮಗೆ ಅಂತ ನೀವು ಯೋಚನೆ ಮಾಡಿ. ಆ ಸಂವಿಧಾನ ಕೊಟ್ಟು ನಮಗೆ 75-80 ವರ್ಷದಲ್ಲಿ ನಮಗೆ ಏನು ಸಿಕ್ಕಿದೆ? ನಮಗೆ ಸಹಬಾಳ್ಯತ ಸಿಕ್ಕಿದೆ, ನಮಗೆ ಸಾಮಾಜಿಕ ನ್ಯಾಯ ಸಿಕ್ಕಿದೆ, ಮಹಿಳೆಯರಿಗೆ ಸಮಾನತೆ ಸಿಕ್ಕಿದೆ, ಎಲ್ಲರಿಗೂ ಹಿಂದುಳಿದ ವರ್ಗಗಳಿಗೆ ಒಂದು ಮುಂದೆ ಬರುವಂಥ ಒಂದು ಅವಕಾಶ ಸಿಕ್ಕಿದೆ, ಎಲ್ಲ ಧರ್ಮಕ್ಕೆ ಒಂದು ಗೌರವ ಸಿಕ್ಕಿದೆ. ಅಂತ ಒಂದು ಸಂವಿಧಾನವನ್ನು ಬದಲಾಯಿಸಕ್ಕೆ ಹೊರಟಿದಾರಲ್ಲ ಇವರು, ಅವ್ರಿಗೆ ನಾವು ಅವಕಾಶ ಕೊಡ್ಕೂಡ್ದು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸರಿಯಾಗಿ ಗೌರವ ಕೊಡಬೇಕು ಅಂತಂದ್ರೆ ನಾವು ಬಿಜೆಪಿ ವಿರುದ್ಧ ಕೆಲಸ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಬೇಕು ಅಂತ ಜನರಿಗೆ ತಿಳಿಸಲೇಬೇಕಾಗತ್ತೆ.
ಆ ಸಂವಿಧಾನ, ನಮ್ಮ ಪ್ರಜಾಪ್ರಭುತ್ವ ಈ ದಿನದಲ್ಲಿ ಒಂದು ಅಪಾಯದಲ್ಲಿದೆ. ಏಕೆ ಅಂತಂದರೆ, ನೀವು ಕೇಳ್ಬೋದು, ಏನಂತ ಇದ್ದೀರಾ, ಎಲೆಕ್ಷನ್ ರೆಡಿ ಆಗ್ತಾ ಇದ್ದೀರಾ, ಡೆಮಾಕ್ರಸಿ ಇನ್ ಡೇಂಜರ್ ಅಂತ ಹೆಂಗೆ ಹೇಳ್ತೀರಾ ಅಂತ ಕೇಳ್ತೀರಾ. ಯೋಚನೆ ಮಾಡಿ, ಯಾವತ್ತಾದರೂ ಇತಿಹಾಸದಲ್ಲಿ ಒಂದು ಎಲೆಕ್ಷನ್ ಮುಂಚೆ ಒಂದು ವಿರೋಧ ಪಕ್ಷದ ಬ್ಯಾಂಕ್ ಅಕೌಂಟ್ಸ್ನ ಲಾಕ್ ಮಾಡಿರೋದು ಯಾವತ್ತಾದ್ರೂ ನೋಡಿದ್ದೀರಾ? ಕಾಂಗ್ರೆಸ್ ಪಕ್ಷ ಮೇನ್ ವಿರೋಧ ಪಕ್ಷ ಬ್ಯಾಂಕ್ ಅಕೌಂಟ್ಸ್ನ ಫ್ರೀಸ್ ಮಾಡಿದ್ದು ಬಿಜೆಪಿ ಸರ್ಕಾರ. ಏನಕ್ಕೆ ಮಾಡಿದ್ರು? ನಮಗೆ ಅವ್ರಿಗೆ ಚೆನ್ನಾಗಿ ಸ್ಪರ್ಧೆ ಕೊಡ್ಕೂಡ್ದು, ಪೈಪೋಟಿ ಇರ್ಕೂಡ್ದು ಅಂತ, ಅದಕ್ಕೋಸ್ಕರ ಆ ಥರ ಮಾಡಿದ್ದು. ನೆಪ, ಓ ಕಾಂಗ್ರೆಸ್ಸು 20 ವರ್ಷ ಹಿಂದೆ 34 ಲಕ್ಷ ಲೇಟ್ ಅದಕ್ಕೆ ಆದಾಯಕ್ಕೆ ಟ್ಯಾಕ್ಸ್ ಕೊಟ್ಟರು, ಅದಕ್ಕೆ ನಾವು 1750 ಕೋಟಿ ಫೈನ್ ಹಾಕ್ತಾ ಇದ್ದೀವಿ ಅಂತ. ಯಾವ ಲೆಕ್ಕ ಕೊಟ್ಟಿದ್ದೀವಲ್ಲ, ಅದೇನಕ್ಕೆ ಕೊಟ್ವಿ ಅಂತ ನೀವು ಯೋಚನೆ ಮಾಡಿ. ನಾವು ಕೊಡಬೇಕಾಗಿದ್ದು ಅದನ್ನ ಮೋದಿ ಸರ್ಕಾರದ ವೈಫಲ್ಯಗಳು ನೋಡಿ, ನಮ್ಮ ಜನಕ್ಕೆ ಏನು ಕಷ್ಟ ಕೊಟ್ಟಿದ್ದಾರೆ ಅದನ್ನು ನೋಡಿ ನಾವು ಇದು ಕೊಡಬೇಕಾಗಿತ್ತು. ಯೋಚನೆ ಮಾಡಿ, 10 ವರ್ಷದಲ್ಲಿ ನಮಗೆ ಏನು ಸಿಕ್ಕಿದೆ ಮೋದಿ ಸರ್ಕಾರದಲ್ಲಿ, ನಮ್ಮ ಬಡ ಜನರಿಗೆ, ಸಾಮಾನ್ಯ ಜನರಿಗೆ ಏನು ಸಿಕ್ಕಿದೆ ಅದನ್ನು ನೋಡಿ ನಮಗೆ ಆಕ್ಚುಲಿ ರೇಗತ್ತೆ, ಏನಪ್ಪ ಹಿಂಗೆ ಮಾಡಿದ್ರು, ಅಷ್ಟು ಒಳ್ಳೆ ಅವಕಾಶ ಇತ್ತು, ಮೆಜಾರಿಟಿ ಇತ್ತು, ಅದನ್ನು ಉಪಯೋಗಿಸೋ ಬದಲು ಸುಮ್ಮನೆ ಏನೇನೋ ಡಿಮಾನಿಟೈಸೇಷನ್ ಅಂತ ಏನೇನೋ ವ್ಯವಸ್ಥೆಗಳೆಲ್ಲ ತಂದು ನಮಗೆ ಇಷ್ಟು ನಮ್ಮ ಬಡ ಜನರಿಗೆ ಅಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ಅದು ನಮಗೆ ಸಹಿಸೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾವು ಈ 5 ಗ್ಯಾರಂಟಿ ತಂದಿದ್ದೀವಿ. ಬೆಲೆ ಏರಿಕೆ ಆಗಿದೆ, ಅದಕ್ಕೋಸ್ಕರ ಅನ್ನಭಾಗ್ಯ ಸ್ವಲ್ಪ 5 kg ಅಕ್ಕಿ ಹೆಚ್ಚು ಕೊಡೋಣ ಅಂತ. ಆಮೇಲೆ ಮಹಿಳೆಯರಿಗೆ ಇನ್ನೇನು ಕೊಡ್ತಾ ಇದೀವಿ ಹೇಳಿ? ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಮೂಲಕ ನಿಮಗೆ ತಿಂಗಳಿಗೆ, ಮನೆ ಯಜಮಾನಿಗಳು ಇದ್ದೀರಲ್ಲ ನೀವು, ನಿಮಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ, ವರ್ಷಕ್ಕೆ 24,000 ರೂಪಾಯಿ. ಇನ್ನು ಮುಂದೆ ನಮ್ಮ ನ್ಯಾಷನಲ್ ಮ್ಯಾನಿಫೆಸ್ಟೋನಲ್ಲಿ ನಾವು ಘೋಷಣೆ ಮಾಡಿದ್ದೀವಿ ಒಂದು ಹೊಸ ಗ್ಯಾರಂಟಿ, ನ್ಯಾಷನಲ್ ಗ್ಯಾರಂಟಿ. ನಮ್ಮ ಕಾಂಗ್ರೆಸ್ ಸರ್ಕಾರ ದೆಹಲಿನಲ್ಲಿ ಬಂದಾಗ ನಾವು ಪ್ರತಿಯೊಬ್ಬರಿಗೆ ಯಾರಿಗೆ ವರ್ಷಕ್ಕೆ 24,000 ಬರ್ತಾ ಇದೆ ಅದನ್ನ 1 ಲಕ್ಷ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವರ್ಷಕ್ಕೆ 1 ಲಕ್ಷ ಹೋಗುತ್ತೆ, ಗ್ಯಾರಂಟಿ. ನಮ್ಮನ್ನ ಆಯ್ಕೆ ಮಾಡಿ ನ್ಯಾಷನಲ್ ಲೆವೆಲ್. ಅದೇ ಥರ ಬೆಲೆ ಏರಿಕೆ, ಆದಾಯ ಕಮ್ಮಿ, ಅದಕ್ಕೋಸ್ಕರ ಗೃಹ ಜ್ಯೋತಿ, ಫ್ರೀ ಕರೆಂಟು. ನಿಮಗೆಲ್ಲ ಕೆಲಸಕ್ಕೆ, ಓದಕ್ಕೆ, ಶಾಲೆಗೆ, ಕಾಲೇಜ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಸುಲಭ ಮಾಡೋಕ್ಕೋಸ್ಕರ ಶಕ್ತಿ ಕಾರ್ಯಕ್ರಮ.
ಮಂಗಳೂರು ಉಡುಪಿಲಿ ಹೋಗಿ ಗೆಲ್ಲಕ್ಕಾಗದೇ ಇಲ್ಲ, ಎಲೆಕ್ಷನ್ ನಿಲ್ಸಕ್ಕಾಗದೇ ಇಲ್ಲ.
ಒಬ್ಬ ವಿಲೇಜ್ ಅಕೌಂಟೆಂಟ್ ಕೂಡ ಮಂಗಳೂರು ಉಡುಪಿಲಿ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಅಂದ್ರೆ ಅವ್ರದ್ದೊಂಥರ ದೇಶ ಇದ್ದಂಗೆ ಅಂತ ಯಾರನ್ನೂ ಕೂಡ. ಆದ್ರೆ ಅಲ್ಲಿಂದ ಯಾರನ್ನಾರ ಕಳಿಸ್ಲಿ, ಅದು ಒಳ್ಳೆ ಥರ ಕಳಿಸ್ಲಿ, ಕ್ಯಾಟ್ ತೂಗುದಾರ ಕಳಿಸ್ಲಿ, ಬೇಜಾನ್ ಅಟ್ಲಿ. ಇಲ್ಲಿ ನಮ್ಮ ಬೆಂಗಳೂರು ಜನ ಚೆಕ್ ಅಂತ ಹಿಡ್ಕೋತೀವಿ. ಚಿಕ್ಕಮಗಳೂರು ಉಡುಪಿ ಜನ ಯಾಕೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತಂದ್ರೆ, 10 ವರ್ಷ ಅಲ್ಲಿಯ ಆಡಳಿತ ನೆಮ್ಮದಿಯಾಗಿರ್ಲಿಲ್ಲ. ಇಲ್ಲಿ ಬಂದ ತಕ್ಷಣನೇ ಎಲ್ಲ ರಾಮೇಶ್ವರ ಕೆಫೆ ತೆಗೆದ್ರು, ತಮಿಳ್ನಾಡು ಆ ಇದು ಇದು. ನಾನು 3 ವರ್ಷ ನೋಡಿದೆ ಈ ಬಿಜೆಪಿಲಿ, ಅವ್ರಿಗೆ ಯಾವುದು ಡೆವಲಪ್ಮೆಂಟ್ ಸಿಕ್ಕದಿಲ್ಲ. ಹಲಾಲ್ ಕಟ್ ಮೊದಲನೇ ತಗೋತಾರೆ. ಹೌದಪ್ಪ, ನಿಮ್ ಹಲಾಲ್ ಕಟ್ ಮಾಡ್ತೀರಲ್ಲ, ಹಾ, ಯಾವ್ದು ಹಲಾಲ್ ಕಟ್ಟೆ ಅದೊಂದು ಇಶ್ಯೂ ತಗೋತಾರೆ. ಈ ಮಹಿಳೆಯರು ಯಾವ್ದು ಹಾಕ್ತಾರೆ ಹೆಗಲ ಮೇಲೆ, ಹಿಜಾಬ್ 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 ಸಬ್ಜೆಕ್ಟ್ ತಗೋತಾರೆ.
ನಿಖಾಬ್ ನಿಖಾಬ್ ನಿಖಾಬ್.
ಮೊನ್ನೆ KR ಪುರಮಲ್ಲಿ ಅವ್ರ ಕಾರಿಗೆ ಒಬ್ಬ ಕಾರ್ಯಕರ್ತ ಸತ್ತೋಗ್ಬಿಟ್ಟ. ಅಪ್ಪಿ ತಪ್ಪಿ ಏನಾದ್ರೂ ರಾಜೀವ್ ಗೌಡನ ಕಾರ್ಗೆ ಸಿಕ್ಕಿ ಸತ್ತಿದ್ರೆ ಹೈಲೈಟ್ ಅಲ್ಲ, ಒಂದ್ ಮೂರ್ನಾಲ್ಕು ಜನ ಲೀಡರ್ಗಳು ಅವರೇ, ಈ CT Ravi, ಈ ನಮ್ಮ ಪ್ರತಾಪ್ ಸಿಂಹ, ಈ ಶೋಭಾ. ಸುಮ್ಮನೆ ಹಿಂಗೆ ಮೂರು ಜನ ಹಿಂಗೆ ಕುಂತವ್ರಲ್ಲ, ಈಗ ಶೋಭಾ ನಮ್ಮ ಯಶೋಧಮ್ಮನಂಗೆ, ಪ್ರತಾಪ್ ಸಿಂಹ ನಮ್ಮ ಜಬ್ಬಾರ್ ಇದ್ದಂಗೆ, ನಮ್ಮ CT Ravi Nanjappa ಇದ್ದಂಗೆ, ಇವನು ನಮ್ಮ ಸದಾ, ಇಲ್ಲ ಇಲ್ಲ ಇಲ್ಲ, ಮೂರೇ ಜನ, ಸೂಲಿ ಮೇಲೆ ಚಕ್ರವರ್ತಿ. ಇವ್ರು ಮೂರು ಜನ ಮುಂದೆ ಸುಮ್ಮನೆ ಹುಲ್ಲಿಟ್ಬಿಟ್ರು ಸಾಕು ನೀವು. ಯಾವ್ದಲ್ಲಿ ನೆಲ್ಲುಲ್ಲ, ಗರ್ಕಿಯೋಲ್ ಬೇಡ, ನೆಲ್ಲುಲ್ಲು. ಅವ್ರ ಕೈಗೆ ನೀವು ಸೀಮೆಣ್ಣೆನೂ ಬೇಡ, ಬೆಂಕಿ ಕಡ್ಡಿನೂ ಬೇಡ, ಹಿಂಗೆ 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 ಇಟ್ಕೊಂಡು ಕುಂತವ್ರಲ್ಲ, ಹಿಂಗೆ ಗ್ಯಾಸನ್ನು ಬೇಡ. ಸುಮ್ಮನೆ ಅವ್ರ ಮುಂದೆ ಮೂರು ಜನ ಅವ್ರ ಮುಂದೆ ಇಟ್ಟರೆ ಹುಲ್ಲ ಅವ್ರು ಯಾರು ಉತ್ತರಕ್ಕೆ ಬರೋದು ಬೇಡ ಅಂತೇಳಿ ಸದಾನಂದ ಗೌಡ್ರೆ ಇರ್ಲಿ, ಅಟ್ಲೀಸ್ಟ್ ಹೋದಂಥವ್ರಿಗೆ ನಕ್ಕೊಂಡಾರೋ ಪಕ್ಕೊಂಡಾರೋ ಏನಾದ್ರು ಒಂದು ತೊಂದರೆ ಮಾಡೋದಿಲ್ಲ.
ಪಾಪ ಕೇಂದ್ರದ ಸಚಿವರೇ ಆಗಿದ್ದರು. ಕೋವಿಡ್ ಅಲ್ಲಿ ಅವರು ಮಾಡಿದಂತ ಒಂದು ಒಳ್ಳೆಯ ಕೆಲಸ ಕರ್ನಾಟಕದ ಜನತೆ ನೆನೆಸ್ಕೊಳ್ಬೇಕಾದಂತ ಕೆಲಸ ಕೂಡ ಮಾಡಿದ್ರು. ಯಾಕೆಂದ್ರೆ ಅವರು ಅದೇ ಪೋರ್ಟ್ಫೋಲಿಯೋ. ಅವ್ರನ್ನ ಕೇಂದ್ರದಿಂದ ತೆಗೆದುಬಿಟ್ರು. ಅವರು ಬೇಜಾರಾಗಿ ರಿಟೈರ್ಡ್. ನಾವೆಲ್ಲ ಕೂಡ ಅವರಿಗೆ ಮತ್ತೊಮ್ಮೆ ಈ ಚುನಾವಣೆಗೆ ತಾವು ನಿಲ್ಲಬೇಕು, ರಿಟೈರ್ಡ್ ಆಗಬೇಡಿ. ಅವ್ರು 10 ವರ್ಷ ಯಾವೊಂದು ಡೆವಲಪ್ಮೆಂಟ್ ಇಲ್ಲದೆ ಹೋದ್ರು ಒಂದು ಬೆಂಕಿ ಹಚ್ಚುವ ಕೆಲಸ.